Chicken fry ಅತ್ತುಂದು ಎಂಚಿನ ಬೇತೆ ಅತ್ತುಂಡಿ. ಬೊಕ್ಕ ತೂನಗೊಂದು ಎನ್ಕ್ವೈರಿ ಮನ್ಪುನಾಗ ಅವು fraud ಒಂದು ಗೊತ್ತಾಂಡ್. ಎಂಕುಲಿತ್ತೆ ಬಾಜನ ದೇಕದ ಸೈತ್ ಪೋಪವೆ. ಬೀಡಿದ ಇರ ಕತ್ತಿರಲಕ್ಕ ಕತ್ತಿರೊಂದುಲ್ಲಲ್ಲ.
ತಮಿಳ್ನಾಡು ಚೆನ್ನೈ ಕಾಲ್ ಬರ್ಪುಂಡು.
ಅಂದೆ ಎಂಕಲ್ನ ಕಾರ್ತಿನ ಬಾರಿ ಕುಂಟಾಡ್ ಗಟ್ಟಿಗೆ. ನಮ್ಮ ಚಾನಲ್ ಗುಂಡತೆ ಅಂಡಮಾನಡ್ ಸಬ್ಸ್ಕ್ರೈಬರ್ ಉಲ್ಲೇರ್ಗೆ. ನಮಸ್ಕಾರ ಮಾತ್ರೆಗಳ, ನಮ್ಮ lifeoftuluvas ಚಾನಲ್ಗೆ ಮಾತ್ರೆಗಳ ಸ್ವಾಗತ. ಇನಿ ಉಂಡತೆ ಮಸ್ತ್ ಪಂಡ ಮಸ್ತ್ ದಿನದ ಬೊಕ್ಕ ವೀಡಿಯೋಸ್ ಮಂತೊಂದುಲ್ಲ. ಅಂಚಾದ ಮಾತೆರೆಲ್ಲ ಇನಿ ನಮ್ಮ ಚಾನಲ್ಗೆ welcome ಅಂತೊಂದು ಇನಿತ ವ್ಲಾಗ್ ನಮ್ಮ ಸ್ಟಾರ್ಟ್ ಮನ್ಪುಗ. ಇಂಕಲ್ ಉಂಡತೆ ಬೇಲೆಡ್ದು ಮತ್ತೆ ಬತ್ತದ ಫ್ರೆಶ್ ಅಪ್ ಆದಾಂಡ್. ಇನಿತ ಸ್ಪೆಷಲ್ ವ್ಲಾಗ್ ದಾದ ಪಂಡ ಎನ್ನ ಹಸ್ಬೆಂಡ್ ಇನಿ ಕುಕ್ ಮಂತೊಂದುಲ್ಲೆರ್. ಅಂಚ ಅವೆತ ಎಲ್ಲೆಲ್ಲ ಕ್ಲಿಪ್ಪಿಂಗ್ಸ್ ಅನ್ ಮನ್ಪೆ ಪಂಡ ಡೀಟೇಲ್ಡ್ ಆದ ಹೆಂಗೆ ಮನ್ಪೆರೆ ಆಪುಜಿ. ಅಂಚ ಅದೆಲ್ಲೆಲ್ಲ ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋ ಶೇರ್ ಮನ್ಪೆ ಪನೊಂದು ಇನ್ನಿತ ವ್ಲಾಗ್ ನಮ್ಮ ಸ್ಟಾರ್ಟ್ ಮನ್ಪುಗ. ಅಂಚನೆ ಇನಿ ಉಂಡತೆ ಎಂಕ್ ನಿಕಲ್ಡೊಂತೆ ಪಾತೆರ್ರೆ ಉಂಡು. ಅಂಚ ಈ ವಿಡಿಯೋನ ಕಡೆ ಮುಟ್ಟ ತೂಲೆ, ಏರ್ಲ ಸ್ಕಿಪ್ ಮನ್ಪೊಚಿ ಪನೊಂದು ಕುಡರ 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 ಮಾತೆರೆಲ್ಲ ಈ ವ್ಲಾಗ್ಗೆ welcome ಅಂತಂದಿಲ್ಲ. ಇನಿ ಉಂಡತೆ ಎಂಕ್ಲೆಗ್ ಊರುರ್ದು ಕಂದಿನ ಕುಕ್ಕುದ ಚಂಡುರ್ಲಿ ಅಂಚೆನೆ ಬಿಟ್ರೋಟದ ಉಪ್ಪು ಕರಿ ಮಂತದೆ. ಅಂಡ ಎನ್ನ ಕಂಡನಿಯಾಗ ಒಂದು ರಡ್ಡ್ ಕಜಿಪುಲ ಬೊರ್ಚಿಗೆ ಕಾಂಡೆನೆ ಆರ್ಡರ್ ಆತುಂಡು. ಉಂದು ಮಿನಿ ಕಜಿಪಿತ್ತಂಡ ಯಾನ್ ವನಸ್ ಮನ್ಪುಜಿ ಬಂಡದು. ಐಕೋಸ್ಕರ ತಾರೆ ಕೋರಿ ಮಾತ ಕಂತದಿತ್ತಂಜಿ ರೆಸಿಪಿ ಮಂತೊಂದುಲ್ಲೇರ್. ಅವು ದಾದ ಪಂದು ಎಂಕ್ಲ ಗೊತ್ತಿಜ್ಜಿ, ನಮ್ಮಲ್ಲ ತೂಕ ಒಟ್ಟಿಗೆ. ಅಂಚನೆ ಉಂಡತೆ ನಮ್ಮ ಕುಡ್ಲದ ಬಾಯ್ಲ್ಡ್ ರೈಸ್ಲ ಇನಿ ಮಂತೊಂದುಲ್ಲೆ. ಅಲ್ಲೇ ವಿಜಿ ಬಿಗ್ ಬಾಸ್ಕೆಟ್ ಇವತ್ತೆ ನಂದು ಕಾಲ್ ದೆಪ್ಪುಲೆ. ಇಂದ ನಿಂಚ ನಲಿಪುನು ಅಲ್ಲೇ ನಲಿಪುನು. ಆನ್ಲೈನ್ ಆರ್ಡರ್ ಮಂದಿನ ಐಟಮ್ಸ್ ಮಾತ ಬತ್ತುಂಡು. ಇಂದು ಕೋರಿ 1 ಕೆಜಿ ಕೋರಿ ಮಂತದ. ಅಂಚನೆ ಟೊಮೆಟೊ ಮಂತೆ 2 ಕೆಜಿ. ಇತ್ತ ಟೊಮೆಟೊದ ರೇಟ್ ನಿಕ್ಲೆ ಗೊತ್ತಿಪ್ಪ, 5 ರೂಪಾಯಿ ಉಂಡು ನೆಟೆ. ಅಂಚನೆ ದೇವರೇ ದಿಯರೆ ಪೂ ಆರ್ಡ್ರ್ ಮಂತದ. ನಿಂದು ಗುಲಾಬಿ ನಿಂಗೆ ಒಂಜಿ ವಾರ ಬರ್ಪುಂಡು ಪಂಡ ದಾಲ ಆಪುಜಿ ಫ್ರಿಜ್ಜಿಡ್ದಿಂದ. ಅಂಚನೆ ಒಂದು ಎಂಚಿನ ಬೆಂಡಿಕಾಯಿ ಅರ್ಧ ಕೆಜಿ ಬೆಂಡಿಕಾಯಿ ಆರ್ಡ್ರ್ ಮಂತೆ. ಅಂಚನೆ ಈತ ಮಾತ ಐಟಮ್ಸ್ ಆರ್ಡ್ರ್ ಮಂತೆ. ನಾನು ಎಂಕ್ಲು ಅಡಿಗೆ ಮನ್ಪುನು. ಅಂದೆ ಎಂಕಲ್ನ ಕಾರ್ತಿನ ಬಾರಿ ಕುಂಟಾಡ್ ಗಟ್ಟಿಗೆ ಯೂನಿಫಾರ್ಮ್ನ ಮಾತ ಅರ್ಧ ಒಂದುಲ್ಲ. ಮಲ್ಲಿಗೆ ವಾಷಿಂಗ್ ಮಿಷಿನ್ ಪಾಡ್ರೆ ಬೆಡ್ಡಿ ಐಕಿಂದ ಎಂದೆಟ್ಟು.
ಐಟ್ ಕುರೆ ಪೋಪುಜಿ ಪನ್ನೆ ವೈಟ್ ದ.
ಅಲ್ಲೇ ವೈಟ್ದ ಕುರೆ ಪೋಪುಜಿಗೆ ಐಕ್ ಅರ್ಧುನ್ಗೆ ದಿನೋಲ ಮೊಲ್ಲ ಒಂದೂವೆ.
ಈ ರದ್ದು ಬರ್ಪರ.
ಅಂದ ಅರ್ಧ ಎನ್ನ ಅರ್ಧಜಿಗೆ ನಿನ್ನ ಅರ್ಧ ಗುಲ್ದೇನ ತೂಲ ಮರೈತಿವರ. ಮಸ್ತ್ ದಿನರ್ದೊಕ್ಕ ವೀಡಿಯೋ ಮಂತೊಂದುಲ್ಲ ಏನು ಆಗ್ಲೇ ಗುರ್ತಾನೆ ದಿಕ್ಕಂದು. ಅಂದೇ ಕಾರ್ತಿನ ಹೇರ್ ರೆಮಿಡೀಸ್ ಮಾತ ಮಸ್ತ್ ಜನ ಕಮೆಂಟ್ಸ್ ಮಂತದಿತ್ತರ ಮನ್ಪುಲೆ ಪಂಡದು. ತೂಕ ಮಲ್ಲ ಹೇರ್ ರುಟೀನ್ ಮನ್ಪುಗ ನೆಕ್ಸ್ಟ್ ವಿಡಿಯೋ ಮನ್ಪೆ ಟ್ರೈ ಮನ್ಪೆ.
ವರ್ಷ ಪೋಪುಂಡ.
ಅಂದಂದೆ ನೆಕ್ಸ್ಟ್ ವೀಕ್ಲ ಮೊಲ ಊಲು ಊಲುಗುಗೆ ಊರು ಪೋಂದುಲ್ಲಲ್. ಬೊಕ ಯಾನ್ ಏಪ ಮನ್ಪುನ್ ತೂಕ ಮನ್ಪೆ ಟ್ರೈ ಮನ್ಪೆ. ಅಂಚೆನೆಂದೆ ಮೊಲ್ ಕುಂಟಾರ್ದು ನಲ್ಪ ಮೊಲೆನ್ ಕಾಪೆರಂದೆ ಎಂಕಲ್ನ ಬಾಲೆ. ಓ ಅದು ಜೈದಿಂದ್ರಲದಿ ಇಂಕಲ್ನ ಬಾಲೆ.
ಬಾರಿ ಮೋಕೆ ಕಾತು ಕುಲ್ಲುನ.
ಅಂತದಿ.
ಬನ್ನಿ ಮುಲ್ಪದ ನೀರು.
ಹಾ, I ನಕ್ಕು ನಂದು. ಅಪ್ಪು they they ಇಡತುಲೆ. ಎಂಕುಲುಂಡತೆ ಇತ್ತೆ ಅಡಿಗೆ ಮಂತರ ದುಂಬು ಮೇರೊಂದು ಕಂದಿರ್ ಮೋಮೋಸ್ ಅಂಚ ಐನೂರ ತಿಂದು ಬೊಕ್ಕ ಅಡಿಗೆ ಸ್ಟಾರ್ಟ್ ಮನ್ಪುಗ ಅಂದುಲ್ಲ. ತಿನ್ನೆ ಮೋಮೋಸ್ ತಿನ್ಪಿನ ಕಾಂಪಿಟೇಷನ್ ಮನ್ಪುಡತೆ. ಏರ್ ವಿನ್ನರ್? ಇರಾನ ಯಾನ? ನೆಟ್ ಕರೆಕ್ಟ್ ಬರೋಂದಿಜ್ಜಿ ಶೆ. ಶೆ. ಎಂಕಲಂಡತೆ ಇತ್ತೆ ಅಡಿಗೆ ಸ್ಟಾರ್ಟ್ ಆಂಡ್. ಮಿಸ್ಟರ್ ವಿಜೇತ್ ಅಡಿಗೆ ಮಂತಲೆ ಸ್ಟಾರ್ಟ್ ಮಂತೇರು. ದಾದ ರೆಸಿಪಿ ವಿಜಿ? ಹಾ? ಚಿಕನ್ ಫ್ರೈಗೆ ಗೊತ್ತಿಜ್ಜವು ನನ್ನ ಲಾಸ್ಟ್ ನನಗೆ ಎಂಚಿನ ಆಪುಂಡು ಬಂಡದು. Welcome to our channel.
Say thank you.
ಯಾನ್ ಏರೆಗ ಗೋಡೆಗ್ ಪನ್ಪಿನ. Welcome to our channel. <laughs> Okay, ಆಯ್ತಾ? ತೂಕಾರ ಆಲ್ರೆಡಿ ಕೆಲವು ಇಂಗ್ರೀಡಿಯೆಂಟ್ಸ್ ಪಾಡ್ದ ಅಂಡ್ ದಾದ ಮತ್ತೆ ಪಾಡ್ದೆ ಪಂದರ ತೂಕರಪ್ಪ. ಫಸ್ಟಿಗಿತ್ತ ಎಣ್ಣೆ ಪಾಡ್ದು ಅವೆಕ್ ಈರುಳ್ಳಿ ಪಾಡ್ದೇರು, ಅಂಚೆನೆ ಬೇವ್ರ ಪಾಡ್ದ್ರು. ಬೇವ್ರ ತೋಜಿ ಐಟು ಖಾಲಿ ಮೂಜೀರ ತೋಜುನ್. ಹೌದೇ, ಒಂದು ಜಾಸ್ತಿ ಪಂಡ ತಾನೆ ಅವು.
ಪಚ್ಚೆ ಇಜ್ಜಿಗೆ.
<laughs> ಓಕೆ, ಈತ ನಾನು ನೆಕ್ಸ್ಟ್ ದಾದ ಮತ್ತೆ ಪಾಡುವೆರ್ ಪಂದು ತೂಕನಮ್ಮ.
ಚೂರು ಬೈಯರ್.
ಅಂಚೆನಂಡತೆ ಇನಿ ಕೋರಿ ಮಂತರ ಕಾರ್ತಿ ಬೀಡಿದ ಇರ ಕತ್ತಿರಲಕ್ಕ ಕತ್ತಿರೊಂದುಲ್ಲಲ್ಲ. ಫ್ರಿಜ್ ಉಂಡು ಮೆಲ್ಲದ.
ಗರಂ ಮಸಾಲ.
ಮಾತಲುಂಡು.
ಯಾನ ಇಡೀ ಪಾಡ್ದ ಮೊಕ್ಕುಲಿತ್ನ ಡೆಂಕ್ ಸುಕ್ಕ ಇಜ್ಜಿ.
ದಾದ ಮಲ್ಲ ಮಲ್ಲ ಪೀಸ್ ಉಂಡತಕ?
ಆತ ಮಲ್ಲ ಇಜ್ಜಿ.
ಅಂದೆ ಇರೇ ಮಲ್ಲ ಮಲ್ಲ ಪೀಸ್ ಯಾವ?
ಅಂದೆ ಇದು.
ಅಬ್ಬಾ, ಅವು ಮಲ್ಲ ಉಂಟು ದೇಜಿಂಡಲ್ಲ.
ಮನ್ಪುನು ಏರ ಮೆತ್ತೆ.
ಯಾನುಂಡತೆ ಸೆಲ್ಫಿ ಸ್ಟಿಕ್ ಇದು ವಿಡಿಯೋ ಮನ್ಪೊಡೊಂದಿತ್ತವೆ. ಅಂಡ ಎನ್ನ ಸೆಲ್ಫಿ ಸ್ಟಿಕ್ ನಾನು ಒಲ್ಪ ಪಾಡ್ದೆ ಬಂದೆ ಎಂಕ್ ನೆನ ಬರೊಂದಿಜ್ಜಿ. ಇಡೀ ನಾಡಿಯ ಇಲ್ಲ ಅಂಡ ಎಂಕ್ ತಿಕ್ಕೊಂದಿಜ್ಜಿ. ಐಕ್ ಯಾನೆ ಇಂಚ ಕೈಟ್ ಪತ್ತದು ಮೊಬೈಲ್ ವಿಡಿಯೋ ಮಂತೊಂದುಲ್ಲ. ಬ್ಯಾಗ್ ಇಜ್ಜಿ ಮಾರೈತಿ. ಮೆರ್ನ ಕೊಲೀಗ್ಸ್ ನಕಲು ಮಾತ ವಿಡಿಯೋ ತೂವೇರು ಅಕ್ಲೆಗೋಸ್ಕರ.
ಬ್ಯಾಚುಲರ್ ಮಸ್ತ್ ಅಡಿಗೆ ಬಂದಿ ನನಗೆ ತಮಿಳ್ನಾಡು ಚೆನ್ನೈ ಇದ್ದು ಕಾಲ್ ಬರ್ಪುಂಡರಿಗೆ.
ಈ ವಿಡಿಯೋ ತೂದು ಮಾತಾರಲ್ಲ ಕಾಲ್ ಬರುವ ಅತ್ತೆ ಬಿಜಿ ಫ್ರೆಂಡ್ಸ್ ನಕ್ಲ ಆಲ್ಮೋಸ್ಟ್ ವಿಡಿಯೋ ತೂಪೆರತ. ನಿಕ್ಲೆಗ್ ವಿಷಯ ಗೊತ್ತುಂಡೆ, ನಮ್ಮ ಚಾನಲ್ ಗುಂಡತೆ ಅಂಡಮಾನಡ್ ಸಬ್ಸ್ಕ್ರೈಬರ್ ಉಲ್ಲೇರ್ಗೆ. ನಿಕ್ಲದೆ ನಂಬರ ಎಂಕೆ ನಂಬರ್ ಆತ ಜೊತೆ ವಿಜಿ ಪನ್ಲೆ. ಮೇರ್ ಲಾಸ್ಟ್ ಟೈಮ್ ಅಂಡಮಾನ್ ನಿಕೋಬಾರ್ ಉಂಡ ತಡೆ ವಿಸಿಟ್ ಮಂತಿತ್ತೇರು. ಅಂಚ ಅಲ್ಪ ದಕ್ಕಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆತಿರ್ಗೆ. ಅಂಡ ಎಂಕ್ ಅಕ್ಲೆನ ಆಸೆ ಹೊರ ತೂವೋಡು ಪಂಡದ ತೂಕ ನೆಕ್ಸ್ಟ್ ಟೈಮ್ ಏನಾದ್ರೆ ತುಂಬ ಎರಡ ಅಕ್ಲೆನ ಮೀಟ್ ಮನ್ಪಾಲೆ. ಈರುಳ್ಳಿಂಡತೆ ಒಂತೆ ಬ್ರೌನ್ ಕಲರ್ ಬಂದಾಗ ಅವೆಕ್ ರಡ್ಡು ಸ್ಪೂನ್ ದಾತ್ ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡೊಂದುಲ್ಲೇರ್.
ಅಬ್ಬಾ, ಮೆಲ್ಲೆ ಎನ್ನ ಮೊಬೈಲ್ ಉಪ್ಪಡಿ. ಛೇ, ಇತ್ತ ಉಂಡತೆ ಮುಕ್ಕಾಲ್ ಸ್ಪೂನು ಮಂಜಲ್ದ ಪೊಡಿ ಪಾಡೊಂದುಲ್ಲೇರ್. ಇತ್ತೆ ಸರಿ ಮಗುಪುಗವೇನು ಮೆಲ್ಲ ಬಾಜನೊಪ್ಪಾಡು. ಬೇ ಬೇಗ ಅಲೆಗೆ ಅಡಿಗೆ ಮಂತದಲ್ಲಿ ಪ್ರಿಪೇರ್ ಮಂತದ ರೆಡಿ ಮನ್ಪುಲೆ.
ಹಿಂಗ್ ಗೊತ್ತುಂಡು ಈರು.
ಆಂಡಲ ನಿಕ್ ಗೋಲ್ಡನ್ ಬ್ರೌನ್ the ಮತ್ತು ಗೊತ್ತಿಜ್ಜಿ.
ಬಂಗಾಡಿದು ಎಂಗ್ಲೆ ಬಡ್ಡ ಆಪುಂಡು
ಇನಿಜೆ ಕೋರಿ ಗಜಿಪತೆ. ಹಾಂ, ಅಂದೆ ಇಂದೆ ಐಟಮ್ ಪಾಡೊಂದುಲ್ಲೆರ್. ಇಂದಕ್ಕೆ ಇತ್ತ ಏತ್ ಟೊಮೆಟೊ?
ಒಂಜಿ ಟೊಮೆಟೊ.
ಒಂಜಿ ಟೊಮೆಟೊ. ಅವು ಕಾಯಿ ಮುಂಚಿ ಮತ್ತೆ ಬಾಡ್ರೆ. ಅಯ್ಯೋ ದೇವರೇ, ಯಾನ ಯಾರು ಅಂಡ ಹೊರನೆ ದೊರ್ತದು ಎಂದಕ್ಕೆ. ಇನಿ ಒಂಚೂರು ವಿಡಿಯೋ ಶೇಕ್ ಆಪುಂದ ಪಂಡ ಯಜಮಾನ್ರು ಅಡಿಗೆ ಮನ್ಪುನತೆ. ಟೊಮೆಟೊ ಮಾತ ಬೇಯ್ದಾಂಡ ಇತ್ತೆ 1 ಕೆಜಿ ಕೋರಿ ಪಾಡೊಂದುಲ್ಲ ಎಂಕ್ಲು. ಮೇರು ವಿಡಿಯೋ ಮಂತೊಂದುಲ್ಲ ಪಂಡದ ದಾದ ದಾದ ಮಂತ್.
ಕಾನ್ಶಿಯಸ್ ಆಪೆ.
ಇಂದು ನನ್ನ ಬೇಯೊಂದು ಪಡ ಎಂಕ್ಲಾತ್ನೆಟ್ ಅಂತ ಪಾತಿರ್ದೋಡ.
ನಾನು ಪಾಡ್ನೆ ಮಸಾಲೆ ಕೂಡ.
ಉಂದ ಅಡಿಗೆ ಮಾತ ಓಕೆ. ಅಂಡ ಎಂಕುಲಿತ್ತೆ ಬಾಜನ ದೇಕದ ಸೈತ್ ಪೋಪವೆ. ದಯಪಂಡ ನಮ್ಮ ಪೊಣ್ಣುಲಿ ಎಂಚ ಅಡಿಗೆ ಮನ್ಪ ಪಂಡ ಒಂಜೇ ಬಾಜನಡ್ ಮಾತೆಲ್ಲ ಸುಧಾರ್ಪರ ತುಪ್ಪ. ಅಂಡ ಮೇರುಂಡತೆ ಅಂಚತ್ತ ಅಡಿಗೆ ಮನ್ಪುನ್ ಗೊತ್ತಂಡೆ. ಒಂಜೆ ಕೊಂಜಿ ಚಮಚ, ಕುಡೊಂಜೆಕ್ ಕುಡೊಂಜಿ ಚಮಚ ಅಂಚ ಮಾತ ಮನ್ಪುನಿ. ಎಂಕುಲು ಬಾಜನ್ ದೆಕ್ ದೆಕ್ ಎಂಕ್ಲ ಕೈ ಪೂರ ಅಂದೆತ್ತಲ್ಲ ಕಾಪುಂಡು. ಅಂಚ ನಿಕ್ಲೆಲ್ಲ ಲೆಂಚಿನ ಅಡಿಗೆ ಮನ್ಪುನಂಚಿನ ಆಣುಲು ಉಪ್ಪೇರು. ಅಬ್ಬೋ, ಇತ್ತಂಡ ಕಮೆಂಟ್ಸ್ ಮನ್ಪುಲ. ಎಂದು ಸತ್ಯ ನಾಂಜೋಕುಲು ಮಸ್ತ್ ಜನ ಇಂಚೆನೆ ಮನ್ಪೇರು.
ಸಿಂಕ್ ನಿಲಿಕ್ಕೆ ಬಾಜ.
ಎಂಕ್ಲೆಗ್ ದೆಕ್ ದೆಕ್ಕದು ಸಾಕಪ್ಪನ ಅಪಗಾಪುಂಡು. ಓ ಮೇರ್ ದಾಯ ಅಡಿಗೆ ಮನ್ಪೆರ್ ಎಂಕುಲು ಪಂಡನ ಪಂಡದು ಅಂಚ ಆಪುಂಡು. ತಂಡತೆ ಇಂದೆಕ್ ಖಾರಗ್ ಬೋಡಾದ್ ಉಂದು 2 ಸ್ಪೂನ್ ದಾತ್ ಮುಂಚಿದ ಪೊಡಿ ಪಾಡಿಯೇರು. ಅಂಚನೆ ರುಚಿಗೆ ಬೋಡಾದ ಉಪ್ಪು. ಈರ್ ಪಾಡ್ಲೈತೆ ಒಂತ ಉಪ್ಪು ಪಾಡ್. ಮೆಲ್ಲೆ ಒರಣೆ ದೊರ್ಪೊರ್ಚಿ ಬಕ್ಕ ತೂದು ಪಾಡ್ಗ. ಎಸ್, ಇನಫ್. ಇತ್ತ ಶೋಕ್ ನಮ್ಮ ಮಿಕ್ಸ್ ಮನ್ಪುಗ. ಯಾನ್ ಎಕ್ಕಡೆ ನಿಕಲ್ಡ ಪಂದಿತ್ತೆ, ಎಂಕ್ಲೆಗೊಂತ ನಿಕಲ್ಡ ಪಾತೆರ ಉಂಡು ಪಂಡದು. ದಾದ ಪಾತೆರ ಉಂಡು ಪಂಡ ಒಂದು ಒಂಜಿ ಸಂದೇಶ ಪಂದ್ ದೆತ್ತೊನೊಲಿ ನಿಕ್ಲೆಗ್. ಅಂಚನೆ ಜಾಗೃತೆ ಅದು ಉಪ್ಪುಲೆ ಪನ್ಪುನ ಒಂಜಿ ಸಂದೇಶನ ಈ ಪಾತೆರದ ಮೂಲಕ ನಿಕ್ಲೆಗ್ ಎಂಕ್ಲು ಕೊರೊಡೊಂದುಲ್ಲ. ದಾದ ಗೊತ್ತುಂಡೆ, ಮುರನಿ ಒಂಜಿ ರೀಸೆಂಟ್ ಆದ ಒಂಜಿ ವಿಷಯ ಅಂಡ್ ಅವು ಏರೆಗ್ಲ ಗೊತ್ತುಜ್ಜಿ, ಎಂಕಲ ಉಲ್ಲಾಡ್ ಮಾತ್ರ ಗೊತ್ತಿಪ್ಪುನಿ. ನಮ್ಮ ಲೈಫ್ ಆಫ್ ತುಳುವಾಸ್ದ ಪೇಜ್ ಉಂಡು, ಅವೆಟ್ ಒಂಜಿ ಎಂಕ್ ಮೆಸೇಜ್ ಬತ್ತದಿತ್ತುಂಡು ಒಂಜಿ ಸ್ಟೇಟಸ್ಗ್. ಬಟ್ ಯಾನ್ ಐಕ್ ರಿಪ್ಲೈ ಮನ್ಪುದಿತ್ತು ಜಾವೆ. ಆಂಡ ಕುಡೋರ ಕುಡೊಂಜಿ ಸ್ಟೇಟಸ್ ಪಾಡ್ನಾಗ ಡೈರೆಕ್ಟ್ ಎಂಚ ಮೆಸೇಜ್ ಬತ್ತುಂಡು ಪಂಡ, ಗವರ್ನಮೆಂಟ್ ಜಾಬ್ ಉಂಡು, ಏರ್ಲ ಇತ್ತುಂಡ ಪಲ್ಲೆ, ಅವಲ ಮೆನ್ಷನ್ ಮಂತದ ಪಾಪದಕ್ಲೆ ಏರ್ಲ ಇತ್ತುಂಡ ಪಲ್ಲೆ ಪಂಡದ ಅಂಚ ಮೆಸೇಜ್ ಮಂತೆರವೆ. ನಿಕ್ಲೆ ಗೊತ್ತುಂಡು, ನಮಕೊಂಜಿ ಜಾಬ್ ಆವೊಡು ಪಂದ್ ಒಂಜಿ ಮನಸ್ಸುಡಿತ್ತುಂಡ ನಮ್ಮ ಅವೆಕ್ ರಪ್ಪ ರಿಪ್ಲೈ ಮನ್ಪುವ. ನಿಜವಾದ ರಾಂಗ್ ಅಂಡ ಯಾನ್ ರಿಪ್ಲೈ ಮಂತೆ ಗೊತ್ತುಂಡು, ಜಾಬ್ ಒಂದು ತುಯಿನ ಕೂಡ್ಲೆ ಯಾನ್ ರಿಪ್ಲೈ ಮಂತ. ಅವಲ ಓಲ್ ಗೊತ್ತುಂಡೆ, KMF ಉಂಡತೆ ನಮ್ಮ ಕುಲಶೇಖರ ಡೈರಿಡ್ ಅಲ್ಪ ಜಾಬ್ ಉಂಡುಂದು ಪಂಡೆರ್. ಯಾನ್ ಏರ್ ದಾದಂತ ಆಲ ಮೆನ್ಷನ್ ಮಂತೊಂದಿಜ್ಜಿ. ದಾಯ ಪಂಡ ಬೊರ್ಚಿ ಎಂಕ ಮೆನ್ಷನ್ ಮನ್ಪೆರೆ ಇಷ್ಟ ಇಜ್ಜಿ. ಅಂಚನೆ ಒಂದು ಚಾಟೆಲ್ಲ ಮಾತ ಉಂಡು ಎಂಡ, ಇವನ್ ಫೋಟೋಲ ಉಂಡು. ಬಟ್ ಯಾನ್ ಒವ್ಲ ಯಾನ್ ನಿಕಲ್ಡ ಪನೊ ತೋಜ್ಪಾವೊಂದಿಜ್ಜಿ. ಜಸ್ಟ್ ಯಾನ್ ಮ್ಯಾಟರ್ ಪನ್ಪೆ, ಅಪ ನಿಕ್ಲೆ ಗೊತ್ತಾವು ದಾದ ವಿಷಯ ಪಂಡದು. ಫಸ್ಟ್ ಗವರ್ನಮೆಂಟ್ ಜಾಬ್ ಉಂಡು, ಎಲ್ಲ ಇತ್ತಂಡ ಪಲ್ನೆ ಪಂಡದು ಪಂಡೆರವ. ಯಾನ್ ಹಾ ಪಂದ ಆತೆ ಪಂಡೆ. ಬೊಕ್ಕ ಉದ್ದ ಉದ್ದ ಚಾಟ್ ಪೋಂಡು ಪಂಡ ಒಲ್ಪ ಜಾಬ್ ಏಂಚಿನ ಐಕ್ ದಾದ ಪಂಡೆರ್ ಗೊತ್ತು. ಯಾನ್ ಮೊಳ್ಳಲ ಪಂಡೆ, ಮೊಳ್ಳಲ ಪಂಡೆ, ವಿಜಿರಲ್ಲ ಪಂಡೆ, ಇಂಚ ಇಂಚ ಪನೊಂದುಲ್ಲಿರ ಜಾಬ್ ಉಂಡು, ಎಲ್ಲ ಇತ್ತಂಡ ಪಲ್ನ ಪಂಡದು. ಏರೆಗ್ಲಾತೆ ಒಂಜಿ ಗವರ್ನಮೆಂಟ್ ಜಾಬ್ ಉಂದತ್, ಒಂಜಿ ಜಾಬ್ ಉಂಡು ಪಂಡೆರ್ಡ ನಮವೆ ನಂಬಿ ನಂಬುದು ನಮ್ಮ ಒಂಜಿ ಅಕ್ಸೆಪ್ಟ್ ಮನ್ಪ ಪಂಡ ನಂಬಿಕೆ ದೀದ್ ರಿಪ್ಲೈ ಮನ್ಪ ಜಾಬ್ದ ವಿಷಯಡ್ ಮಾತ. ಎಂಕ್ಲ ಒಂಜಿ ಆಸೆ ಉಂಡು ಉಪ್ಪಡು ಏರೆಗಂಡ ಲಾಪುಡತ್ತ ಪಂಡದು ಯಾನ್ ರಿಪ್ಲೈ ಮಂತೆ. ಐಕ್ ದಾದ ಪಂಡೆರ್ ಗೊತ್ತುಂಡೆ, KMF job ಅಂಚೆನೆ ಫಸ್ಟ್ಗೆ 3 ಲಕ್ಷ ಪೇ ಮನ್ಪೊಡು, ಅವೆರ್ದು ಬೊಕ್ಕ ಜಾಬ್ ಉಂದು. ಕಾಸು ಪೇ ಮನ್ಪುನುಂದು ಪನ್ಪೆರತೆ, ಅಪಗನೆ ನಮಕ್ ಒಂಚೂರು ಡೌಟ್ ಬರ್ಪುಂಡು. ಅಂಡ ಓಕೆ, ಡೌಟ್ ಬತ್ತುಂಡಲ ಎಂಕಲ್ ದಾದ ಮಂತ ಗೊತ್ತುಂಡೆ, ಫಸ್ಟ್ಗೆ ಎಂಕಲ್ ಪಂಡ ಓಕೆ ಎಂಕುಲು ಜಾಬ್ ದಾಂಡ ಓಡೆ ಪಾತೆರ ಪೋಡು ಪಂಡವೆ. ಐಕ್ ದಾದ ಪಂಡೆರ್ ಪಂಡ ಪಾತೆರ ಮಾತ ಪೋಯರೆ ಇಜ್ಜಿ, ಜಸ್ಟ್ ಆನ್ಲೈನ್ ರಿಜಿಸ್ಟರ್ ಮಾತ ಮನ್ಪೆರೆ, ಆನ್ಲೈನ್ ಪೇ ಮನ್ಪೆರೆ ಕಾಸು ಫಸ್ಟ್ 50% ಪೇ ಮನ್ಪೊಡು, ಅಂಚನೆ ಬೊಕ್ಕ 50% ಪೇ ಮಂತರ್ಡ ಆಂಡ್ ಪಂಡದು. ಓಕೆ ಎಂಕುಲು ಪೇ ಮನ್ಪ, ಬಟ್ ಎಂಕ್ಲೆನವರಲ್ಲೇ ತೊಂಪೋಲೆ, ಅಡೆ ಆಫೀಸ್ ದೌಲೆಲ್ಲೇ ತೊಂಪೋಲೆ ಪಂಡ. ಅವು ಫಸ್ಟ್ಗೆ ಮಾತ ಅಂಚ ಪೋಯರೆ ಇಜ್ಜಿ ಇಂದ್ ಪಂಡೆರವೆ. ಅಪ್ಪಗ ಎಂಕ್ಲೆಗ್ ಡೌಟ್ ಬರ್ರೆ ಸ್ಟಾರ್ಟ್ ಆಂಡ್. ದರ ಬರ ದರ ಬರ ಮೆಸೇಜ್ ಬರೊಂದುಂಡು, ಏರ್ಲೈತನ ಪನ್ನೆ ಅರ್ಜೆಂಟ್ ಪನ್ನೆ CV send ಮನ್ಪುಲೆ ಅಂಚಲ ಅಂಗ್ಲಸ್ಕ್ ಪೂರ ಬತ್ತುಂಡು. ಓಕೆ ಓಕೆ ಅಂದಾಂಡ್. ಬೊಕ್ಕ ತೂನಗೊಂದು ಎನ್ಕ್ವೈರಿ ಮನ್ಪುನಾಗ ಅವು fraud ಒಂದು ಗೊತ್ತಾಂಡ್. ಗೊತ್ತಾನಾಗ ಎಂಕ್ಲೆ ನೆರಿಯೇರ್ ಗೊತ್ತಾಂಡೆ ದಾಯ ನಿಕ್ಲಂಚಿನ.
ಅದು ಪಂಡೆ ಆಕ್ಚುಲಿ ಅಲ್ಪದಕ್ಕಲ್ದಾನೆ ಕೇಂಡಿನಿ.
ಅಲ್ಪನೆ.
ಅಲ್ಪ ವರ್ಕರ್ಸ್ ಒಂಜಿ ಗೊತ್ತದಕ್ಕಲ್ ಅಕ್ಕುಲ್ ಪಂದ್ರ ಇಜ್ಜಿ ಅಂಚ ಪೂರ ಮುಲ್ಪ ದಾಲ ಆಪುಜಿ.
ಎಂಕಲ್ ಎನ್ಯ ಗೊತ್ತಾನೆ ಗವರ್ನಮೆಂಟ್ ಜಾಬ್ ಆತು ಸುಲಭ ತಿಕ್ಕುನಂಡ.
ತೂನಗಾರ್ ಮಸ್ತ್ ಕೊಡಿಡ್ ಇಂಚೆನೆ ಮಂತದ fraud ಮಂದೆರ್ಗೆ ಆ ಪರ್ಸನ್. ಸೊ ಏರ್ಲ ಜಾಬ್ ದ ಬತ್ತುಂಡ ಚೂರ್ ಕೇರ್ಫುಲ್.
ನಿಕ್ಲೆಗ್ಲ ಇನ್ಸ್ಟಾಗ್ರಾಮ್ ಬತ್ತದುಪ್ಪು.
ಉಪ್ಪು.
ದಾಯೆ ಪಂಡ ಮಸ್ತ್ ಜನಕ್ಕೆ ಸೆಂಡ್ ಮಂತುದು ಉಪ್ಪೇರಿ, ಎಂಕ್ಲೆಗ್ ಸೆಂಡ್ ಮಂತಿಲಕನೆ. ಐಕೋಸ್ಕರ ಕುಡ್ಲದಕ್ಲೆಗ್ ಪನೊಂದುಲ್ಲೆ, ದಯ ಮಲ್ತದ ಜಾಗ್ರತೆ ಉಪ್ಪುಲೆ. ಏರ್ಲ ಜಾಬ್ ಪಂಡದು ಮೆಸೇಜ್ ಮಂತೆರ್ಡ ತತ್ತದಲ ನಿಕ್ಲು ಅವೆಕ್ ರಿಪ್ಲೈ ಮನ್ಪೆರೆ ಪೋರ್ಚಿ.
ಮಲ್ಲಕ್ಕಲ್ಡ ಫಸ್ಟ್ ಎನ್ಕ್ವೈರಿ ಮನ್ಪುಲೆ ನಿಕ್ಲೆಗ್ ಅಂಚ ಬತ್ತುಂಡ ಏರ್ಡಂಡಲ.
ಅಂಚನೆ ಬೊಕ ಕಾಸು ಕೇಂದ್ರಡ ಗೊತ್ತುಂಡತೆ, ಅವೆಟ್ ಪಿರನೆ ಜಾರ್ಲೆ. ಐಕ್ ಒಂದೊಂಜಿ ನಿಕ್ಲೆಗ್ ಜಾಗ್ರತೆ ಉಪ್ಪುಡು. ದಾಯೆ ಪಂಡ ಎಂಕ್ಲೆಗ್ ಬತ್ತಿನ ಮೆಸೇಜ್ ತಲಕನೆ ನಿಕ್ಲೆಗ್ಲ ಬತ್ತುದು ಉಪ್ಪೆರ್ಲ ಯಾವು. ಐಕೋಸ್ಕರ ಮಸ್ತ್ ಜಾಗ್ರತೆ ಉಪ್ಪುಲೆ ಪನೊಂದು. ಓಕೆ, ನಮ್ಮ ಅಡಿಗೆ ಮನ್ಪೆರೆ ಪೋಯಿ.
ಕಾತುಕುಲ್ದಿರು ಪೋಲಿ ಪೋಲಿ.
ಸ್ಲೋ ಫ್ಲೇಮ್ ದೀಯರ ಬಂತೆ. ಇತ್ತದಾದ ಪಾಡೊಂದುಲ್ಲ ರೌದಾದ?
ಜೀರಾ.
ಜೀರಾ ಪೌಡರ್ ಒಂಜಿ ಸ್ಪೂನ್. ಚೂರು ಜಾಸ್ತಿಗೆ, ಸೊ ಒಂಜರೆ ಸ್ಪೂನ್.
ಗರಂ ಮಸಾಲ 1 ಸ್ಪೂನ್.
ಗರಂ ಮಸಾಲ 1 ಸ್ಪೂನು. ನಾನೊಂದು ಚೂರ್ಲ ಬರ್ರೆ ಒಲೆ, ಒಂಜರೆ ಸ್ಪೂನ್. ಅಂಚನೆ ಕೊತ್ತಂಬರಿ ಪೌಡರ್.
1 ಸ್ಪೂನ್, ಒಂಜರೆ ಸ್ಪೂನ್ ಜಾಸ್ತಿ.
2 ಸ್ಪೂನ್.
ಕೋರಿದ ಮಗುಪುನ ತೂನಗನೆ ನಿಕ್ಲೆಗ್ ಆಸೆ ಅವಡು. ಕೋರಿ ಪೋದು ಕಂತದ ಅಡಿಗೆ ಮನ್.
ಕ್ಲೌಡ್ ಚಿಕನ್ ಮನ್ಪ ಚಿಕನ್ಗೆ, ಸಾರಿ, ಕ್ಲೌಡ್ ಕಿಚನ್.
ಹೆಣ್ಮಗು ಹೆಣ್ಮಗು ಅಣ್ಣ ಪೋಡ ಲೆಪ್ಪುಲೆ ನೆಕ್ಸ್ಟ್ ದಾದ ಪಾಡ್ ಬಚ್ಚುಣಿಯೇ ಉಂತುಂದು. ಹೌದಾದ ಪಾಡ್ನಿ ರೆಂಡ ಪನಂದು ಉಡೆ ಪಾಡುನು.
ಬೇವ್ರ ಸೊಪ್ಪುಲ ಒಂದುಲ.
ಎಕಡೊಂಜಿ ನಾಲ್ ಬೇವ್ರ ಪಾಡ್ನಿ ಆತ.
ಅವು ನಮ್ಮ ರೆಸ್ಟೋರೆಂಟ್ ಸ್ಟೈಲ್ ಇಡೀ ಇಡೀ ಬೇರೆ ತಿಕ್ಕುಜೇರಿಗೆ.
ಅಂಚ ಡಬ್ಬಿಡ್ನೆ ಮೀಶೋಡ್ದು ಮಾತ ಕಂದಿನಂದೆ ಕೆಲವು ಎಂಕಲ್ ಐಟಮ್ಸ್ ಮಾತಾಡೊಂದೆ ತಮ್ಮ ರಿವ್ಯೂ ಬೋರ್ಡ್ ಅಂಡ ಎಂಕ್ಲೆಗ್ ಕಮೆಂಟ್ ಮನ್ಪುಲೆ. ಮಾತೆಲ್ಲ ಕಮೆಂಟ್ ಮನ್ಪುಡು, ಮಸ್ತ್ ಕಮೆಂಟ್ ಮನ್ಪುಲೆ. ನಿಕಲ ಮಸ್ತ್ ಕಮೆಂಟ್ ಬತ್ತನ ಎಂಕ್ಲೆಗ್ಲ ಮಸ್ತ್ ಮೋಕೆ ತಿಕ್ಕಿಲಕ್ಕ ಒಂಜಿ ಫೀಲ್ ಆಪು.
ನನ್ನ ಮೀಶೋದ ಇಂಕೆಲ್ಲ ಬಾಜನ.
ಅಂಡ್ ಮಾರ ಅವು ನಮಕ್ ಇಂಟ್ರೆಸ್ಟ್ ಬರೋಡ ನಮ್ಮ ಮಕ್ಕಳು ಮಸ್ತ್ ಮೋಕೆಡ್ ಕಮೆಂಟ್ ಮನ್ಪೊಡು.
ಯಾನ್ ಪಾಡಿನ ಬೊರ್ಚಿ ಮನ್ಪುಲ್ಲ ಏನ್ ಅಸಿಸ್ಟೆಂಟ್ ಮೇರ್ನ ಕತೆ ಇಂದು.
ಇತ್ತೆ ಉಂಡ ಕೊತ್ತಂಬರಿ ಸೊಪ್ಪು ಯಾವ್ಜಿ ಮಸ್ತ್ ಪಾಡು. ಲಾಸ್ಟ್ ಗುಂಡತೆ ಕೊತ್ತಂಬರಿ ಸೊಪ್ಪು ಪಾರ್ದು ಅಂಚನೆ ಲಿಂಬೆ ಪುಡಿ ಪುಂಟುಂಡ. ಈ ಎಕಡಿಂಚಿನ ಪುದರ್ ಬಂದಿತ್ತರಿಂದತ.
ಫ್ರೈಗೆ.
ಚಿಕನ್ ಫ್ರೈ ಅತ್ತುಂದು ಎಂಚಿನ ಬೇತೆ ಅತ್ತುಂಡಿ.
Gravy gravy.
ಸಾರಿ, ಕೊತ್ತಂಬರಿ ಸೊಪ್ಪು ಪಾಡು. ಚಿಕನ್ ಅವು ಎಂಚಿನ ಪುದರ್ ಎಂಗ್ ಗೊತ್ತುಜ್ಜಿ ಮಂತೇರ್ ಮೇರು. ನಾನು ಟೇಸ್ಟ್ ದೂದೆ ಯಾನ್ ಪನ್ಪೆ ಎಡ್ಡೆ ಆತಂಡ ಎಜ್ಜಂದು. ಯಾನ್ ಎಂಚಿನ ಅಡಿಗೆ ಮಂತುಂಡಲುಂಡ ಅದಕ್ಕೆ ನೆಗೆಟಿವ್ ಕಮೆಂಟ್ಸ್ ಪಾಡುವೆರು. ಅವು ಒಂಚೂರು ಅಂಚಾತೋಡು ಚೂರು ಇಂಚಾತೋಡು ಪಂಡದು. ಇನ್ನು ಯಾನ್ ಕಮೆಂಟ್ ಪಾಡುವೆ ದಾದನ್.
ఇంకా ವೈಟ್ ರೈಸ್ ಒಂದು ಒಂದು
ಬೆಚ್ಚುಂಡು.
ಬೆಚ್ಚ ಬೆಚ್ಚ ಒಂದು ಬರ್ಸಾಗ ಬೆಚ್ಚ ಬೆಚ್ಚ ಗಂಜಿ.
ಇನಿ ನಮಕ್ ಬಾರಿ ಬಗ್ಗೆ ಉಂಟು ಕಜಿಪು. ರಡ್ ರಡ್ ಅಂಡಿ ದೆತ್ತೊನ್ಗನ ಇಂಕ ಒಂಜಿ ಟಿಫಿನ್ ಕೊನರ್ ಇತ್ತುಂಡೆವು.
ಆಯ್ತು, ನನ್ನೆಲ್ಲ ಉಂಡು.
ಉಂಡತ ತೆತ್ತೊನ್ಗತ.
ಹ್ಮ್.
ಅಂದೇ ಇನಿತ ಎಂಕಲ್ನ ವನಸ್ ಮಾತ ರೆಡಿ ಆಂಡ್. ಮಸ್ತ್ ಬಗೆ ಉಂಡು ಕಜಿಪಿನಿ.
ಗಟ್ಟಿ ಮಾಡ್ಕೊಂಡು.
ಅಂದೇ ಕೋರಿದ ಕಜಿಪ್ ಮಾತ ರೆಡಿ ಆಂಡ್. ಎಂಕಲ್ ಇತ್ತ ತಿಂದು ಟೇಸ್ಟ್ ಪನ್ಪ ಎಂಚ ಉಂಡು ಪಂಡದು. ಉಪ್ಪು ಹೆಚ್ಚು ಮೇರು ಮಂತಿನಿ ಮಂತಿನಿ ಇಂಚ ಮಂತಿನಿ.
ಮಸ್ತ್ ಜಾಸ್ತಿ ಉಂಟಾ?
ತೂಲಗೆ ತಿಂತು.
ಓಲಿ ಅಂತಿನ ರೀಸನ್.
ತೂಲ.
ಮೋಲಜ್ಜಿ ಫ್ಲಾಪ್ ಮನ್ಪರ್ನ ಪುಣಿ ಹೆಣ್ಮಗು ಜಾಯಿ ಚೋನು.
ಹೆಂಗ್ ಪಾಪ ಅರ್ನ ಮೋನೆದು ನಮಗ ಬೇಜಾರ ಈಗ.
ಶೋಕ ಆತಂಡು ಅದ.
ಶೋಕ ಆತಂಡ.
ನಾನೈತ ಒಯ್ತೊಂದು ಮಾತಾಯಿ ಬಕ್ಕೊಂಡತೆ ಮಸ್ತ್ ಶೋಕ ಅವು.
ಎಲ್ಲೆ ಕಾಂಡೆಗು ಶೋಕ.
ಕಾಂಡೆ ಗೊರಿವ ಅಂಜಾದ ಬಲೆ ಅಡಿಗೆ ಬಂತಿನಾರೆ ಸಬೆಕ್ ಬಲೆ.
ಬಲೆ.
ಕಮ್ ಅಂದು ಇನಿಯನ್ನ ಯಜಮಾನ್ರೇನ ಅಡಿಗೆ. Thank you, ಮಸ್ತ್ ಶೋಕ ಆತನ.
ಪತಿದೇವಿಯರ್ನ.
ಶೋಕ ಆತದ. ಅಂಚೆನೆ ಯಾನಂಜ ನಿಕಲ ರಿಕ್ವೆಸ್ಟ್ ಮಂತಂದಿಲ್ಲ, ಮಸ್ತ್ ಜನ ಕಮೆಂಟ್ಸ್ ಮನ್ಪುಲೆ, ನೆಕ್ಸ್ಟ್ ನನ್ನ ಮೇರೆ ಹೂ ಅಡಿಗೆಡ್ ಬರಡು ಪಂಡದು ಮಾತೆಲ್ಲ ಕಮೆಂಟ್ ಮನ್ಪುಲೆ. ದಾಯ ಪಂಡ ನಿಕಲ್ ಕಮೆಂಟ್ ಮಂತ್ರ ಡ್ಯಾನ ನಕ್ಲೆ ಅರೆಗ್ ತೋಚ್ಪಾವೆ. ಅಪಗ ಎಂಕ್ ನೆಕ್ಸ್ಟ್ ರೆಸಿಪಿ ಅರ್ನ ಕೈಡ್ದೆ ಬರ್ಪುಂಡು. ಅಪಗ ಎಂಕ್ಲೆ ಚೂರು ರೆಸ್ಟ್ ತಿಕ್ಕೊಂಡಿಲ್ಲ. ಐಕೋಸ್ಕರ ಮಾತೆಲ್ಲ ಪಂಡ ಮಾತೆಲ್ಲ ಕಮೆಂಟ್ ಮನ್ಪುಲೆ, ನಾನು ದುಂಬಾಗ ನಿಕ್ಲೆಗ್ ಓ ರೆಸಿಪಿ ಮೆರ್ನ ಕೈಡ್ದು ಬೋರ್ಡ್ ಪಂಡದು ನಿಕ್ಲ್ ಪನೋಡ.
ಒಂಜಿ ರಡ್ಡು ಮೂಜಿ ಪನ್ನೆ ಲೀಸ್ಟ್.
ಅವು ಕ್ಯಾಮರಾದ
ಅರಗಿತ್ತ ಮೊಗ್ಲಿಗೆ ಒಂಜಿ ಮಂತುಕೊಂಡು ಸುಖ ಇಜ್ಜಿಂದ.
ಅವು ಕ್ಯಾಮರಾದ ಈತೆದ್ರ ಬತ್ತಿನ ಎಂಕಲ್ನ ಪುಣ್ಯ. ಅಂಚ ಮಲ್ಲೆಜ್ಜೆ ಎಂಕ್ಲೆಗ್ ಒಂಜಿ ಇನ್ನಿತ ಅಡಿಗೆ ತಿಕ್ಕಂಡು ಎಂಕಲ್ನ ವನಸ್ ಮನ್ಪೊಪನೊಂದು ನನ್ನ ದುಂಬಗ್ ನಿಕ್ಲೆಗ್ ಎಂಕುಲು ವಾ ವ್ಲಾಗ್ ಬರಡು ಪನ್ಪುನಿ ದಯ ಮಲ್ತದ ಪನ್ನೆ. ದಯ ಪಂಡ ಕಂಟೆಂಟ್ ದ ಕೊರತೆ ಆತು, ನಿಕ್ಲ ಮೈಂಡ್ ಫುಲ್ ಬ್ಲಾಂಕ್ ಆತುಂಡು. ಐಕೋಸ್ಕರ.
ಎಂಕಲ್ನ ತಿರ್ನ.
ನಿನ್ನಲ ಐಕೋಸ್ಕರ ಮಾತೆಲ್ಲ ಕಮೆಂಟ್ ಮನ್ಪುಲೆ ಪನೊಂದು ಮಾತ್ರೆಗ್ಲ ವಿಡಿಯೋ ತಿನಿಕ್ ಸೊಲ್ಮೆಲು. Thank you, bye.
Bye, bye.
ರೆಸಿಪಿನ ನಿಕ್ಲೆ ಖಂಡಿತವಾದ್ಲ ಟ್ರೈ ಮನ್ಪುಲಿ. ಅವಲ ಬ್ಯಾಚುಲರ್ ಇತ್ತಿನಕ್ಲೆಗ್ ಆರಾಮ್ಸೆ ಟ್ರೈ ಮನ್ಪುಲಿ. ಮಸ್ತ್ ಸುಲಭ ಆದುಂಡು, ಅಂಚನೆ ಮಸ್ತ್ ಟೇಸ್ಟಿ ಆದುಂಡು ಪನೊಂದು ಮಾತ್ರೆಗ್ಲ boy.
Bye, good night.
ಆರು ಬೀಡದ ಬಿರ ಒಂದೊಂದು ತೆಲ್ಪುಂದುಲ ಶೋಕ ಆತುಂಡು ಎಜೆಂಡಲ ಎಂಕಲ ಗೊತ್ತುಲ್ಲ <laughs> ಯಾವತ್ತು.